ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಿಪ್ಸ್ ಬಂದು ಬೆವರು ವಾಸನೆ ಬರ್ದಿಲ್ದಂಗೆ ದುರ್ಗಂಧ ಕಂಕ್ಲಲ್ಲಾಗಿರ್ಬೋದು, ಅಂದರೆ ಅಂಡರ್ ಆರ್ಮ್ಸ್ ಆಗಿರ್ಬೋದು, ಬಾಡಿಲಾಗಿರ್ಬೋದು, ಈ ಬೇಸಿಗೆಗಾಲದಲ್ಲಿ ಜಾಸ್ತಿ ಬೆವರ್ತಾ ಇರ್ತೀವಿ, ಸ್ಮೆಲ್ ಬರಬಾರ್ದು ಬರಬಾರ್ದು ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ತುಂಬ ಜನ ಗರ್ಲ್ಸ್ ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಈ ಬೇಸಿಗೆಗಾಲದಲ್ಲಿ ಭಾಳ ಸ್ವೆಟ್ ಆಗ್ತಿದೆ, ಬಾಡಿ ಸ್ಮೆಲ್ ಬರ್ತಿದೆ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಕಾಮನ್ನಾಗಿ ಬೇಸಿಗೆಗಾಲದಲ್ಲಿ ಎಲ್ಲರಿಗೂ ಬೆವರು ಬರುತ್ತೆ. ಎಲ್ಲೋ ಸ್ವಲ್ಪ ಜನಕ್ಕೆ ಮೈ ಬಗ್ಸಿ ಕೆಲಸ ಮಾಡಿದ್ರು ಒಂದನಿನೂ ಬೆವರು ಬರಲ್ಲ. ಇನ್ನು ಕೆಲವ್ರಿಗೆ ಸ್ವಲ್ಪ ಏನಾದ್ರು ಟೆನ್ಷನ್ ತೊಗೊಂಡ್ರೆ ಸಾಕು ಬೆವ್ತು ಬಿಡ್ತಾರೆ, ಅಥವಾ ಬಿಸಿ ಬಿಸಿ ಊಟ ಮಾಡೋದು ಸಾಕು ಬೆವ್ತು ಬಿಡ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಕಾಮನ್ನಾಗಿ ಈಗ ಬಿಸ್ ಬೇಸಿಗೆ ಇರೋದ್ರಿಂದ ಎಲ್ಲರೂ ಬೆವರ್ತಾರೆ, ನೈಂಟಿ ಪರ್ಸೆಂಟ್ ಜನ ಬೆವರ್ತಾರೆ. ಓಕೆ, ಅದಕ್ಕೆ ಸಿಂಪಲ್ ಆಗಿರೋ ಮನೆ ಮದ್ದುಗಳನ್ನ ಹೇಳ್ತೀನಿ. ಈ ಸಿಂಪಲ್ ಆಗಿರೋ ಮನೆ ಮದ್ದುಗಳನ್ನ ಮಾಡ್ಕೊಂಡ್ರೆ ಸಾಕು, ಆ ದುರ್ಗಂಧ ಏನಿದೆ ಅದು ಬರಲ್ಲ. ಕೆಲವರು ಆಫೀಸಿಗೆ ಹೋಗ್ತಿರ್ತಾರೆ, ಕಾಲೇಜು ಸ್ಕೂಲು, ಕುತ್ಕೊಳ್ಳೋಕ್ಕಾಗ್ತಿರಲ್ಲ, ಹಿಂಸೆ ಆಗ್ತಿರುತ್ತೆ, ನಮಗೆ ಹಿಂಸೆ ಆಗ್ತಿರುತ್ತೆ, ಇನ್ನೊಬ್ರಿಗೆ ನಮ್ಮ ಬಾಡಿ ಸ್ಮೆಲ್ ಬರ್ತಿರುತ್ತಾ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆಲ್ಲ ಸಿಂಪಲ್ ಆಗಿರೋ ಮನೆ ಮದ್ದನ್ನು ಹೇಳ್ತೀನಿ. ಮೊದಲನೇ ಟಿಪ್ಸ್ ಬಂದು ನೀವು ಡೈಲಿ ಸ್ನಾನ ಮಾಡಬೇಕು. ಎರಡು ಸಲ ಆದರೆ ಆದರೆ ತುಂಬ ಒಳ್ಳೇದಂತಂದರೆ ಎರಡು ಸಲ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಡೈಲಿ ಒಂದು ಸಲ ನೀವು ಸ್ನಾನ ಮಾಡಲೇಬೇಕು. ಹಾಗೆ ನೀವು ಸ್ನಾನ ಮಾಡ್ತೀರಲ್ವ, ಆ ನೀರಿಗೆ ನೀವು ಬೇವಿನ ಸೊಪ್ಪು ನೀರನ್ನ ಆ್ಯಡ್ ಮಾಡ್ಕೊಳ್ಬಹುದು. ಹೆಂಗೆ ಅಂತಂದರೆ ಒಂದು ಸ್ವಲ್ಪ ಚಿಕ್ಕ ಪಾತ್ರೆಗೆ ಸ್ವಲ್ಪ ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು ಸೋಸ್ಕೊಳ್ಳಿ. ನೀವು ಅದರಲ್ಲಿರೋ ಬೇವಿನ ಸೊಪ್ಪನ್ನೆಲ್ಲ ತೆಗೆದುಬಿಟ್ಟು ಆ ನೀರು ಏನು ಬರುತ್ತೆ ಅದನ್ನು ನೀವು ಸ್ನಾನ ಮಾಡೋ ನೀರು ಬಕೆಟ್ ಒಳಗಡೆ ಹಾಕ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ಮೊದಲನೇದು ಏನಾದರೂ ನಿಮಗೆ ಮೈಯಲ್ಲಿ ಇಚ್ಕಿಚ್ಚು ಈ ಅಂದರೆ ಕೆಲವರಿಗೆ ಅಲರ್ಜಿ ಇದ್ದರೆ ಸ್ಕಿನ್ನಲ್ಲಿ ಈ ಬೇಸಿಗೆಗಾಲದಲ್ಲಿ ಅದು ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ನೀವು ಈ ಬೇವಿನ ಸೊಪ್ಪು ನೀರನ್ನ ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಿಮ್ಮ ಹೇರಿಗೂ ತುಂಬ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು, ಬಾಡಿಗೂ ಕೂಡ ತುಂಬ ಒಳ್ಳೆಯದು, ಸ್ಮೆಲ್ ಕೂಡ ಕಡಿಮೆ ಆಗುತ್ತೆ ಬಾಡಿದು. ಹಾಗೆಯೇ ನಿಮಗೇನಾದ್ರು ಇನ್ಫೆಕ್ಷನ್ನು, ಅಲರ್ಜಿ ಆ ಥರ ಏನಾದ್ರು ಇದ್ದರೆ ಅದು ಕೂಡ ತುಂಬ ಕಡಿಮೆ ಆಗುತ್ತೆ. ಬೇವಿನ ಸೊಪ್ಪು ಅಷ್ಟು ಒಳ್ಳೆಯದು, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಬೇವಿನ ಸೊಪ್ಪನ್ನ ಜೀವನದ ಒಂದು ಸತಿನಾದ್ರು ಯೂಸ್ ಮಾಡೇ ಮಾಡಿರ್ತೀರ. ಹಬ್ಬಕ್ಕೆಲ್ಲ ಓ ಅಂದರೆ ಅಮ್ಮ ನಮ್ಮಜ್ಜಿ ಯಾವಾಗಲೂ ಒಂದು ಮಾತು ಹೇಳೋರು ಏನಂತಂದರೆ, ಹುಡ್ದಾಗಿಂದ ಸಾಯೋ ಅಷ್ಟರೊಳಗಡೆ ಎಲ್ರಿಗೂ ಒಂದು ಸತಿನಾದರೂ ಅಮ್ಮ ಬಂದೇ ಬರುತ್ತಂತೆ ಮೈ ಮೇಲೆ. ಸೊ ಆಗ ಅದನ್ನು ಯೂಸ್ ಮಾಡ್ತಾರೆ. ನನಗೂ ಬಂದಿತ್ತು ಚಿಕ್ಕ ವಯಸ್ಸಲ್ಲಿ, ಯೂಸ್ ಮಾಡಿದರು. ಸೊ ತುಂಬ ಒಳ್ಳೇದದು. ಬೇವಿನ ಸೊಪ್ಪನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ, ಒಂದು ಅರ್ಧ ಲೀಟ್ರ್ ನೀರಲ್ಲಿ ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಸೋಸ್ಕೊಂಡು ನೀವು ಆ ನೀರನ್ನ ಸ್ನಾನ ಮಾಡೋ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಸ್ನಾನ ಮಾಡ್ಬೋದು. ಡೈಲಿ ಇದನ್ನು ಯೂಸ್ ಮಾಡ್ಬೋದು. ಫ್ರೆಶ್ ಆಗಿ ನೀರನ್ನ ಕಾಯಿಸ್ಕೊಬೇಕು. ಮಾಡಿಟ್ಕೊಂಡು ಒಂದು ವಾರ ಇಡೀ ಬೇವಿನ ಸೊಪ್ಪು ನೀರನ್ನ ಯೂಸ್ ಮಾಡ್ಕೊಂಬಿಡಿ, ಫ್ರೆಶ್ ಆಗಿ ಮಾಡ್ಕೊಂಡು ಯೂಸ್ ಮಾಡಿ. ಹಾಗೆಯೇ ಈ ಬೇಸಿಗೆಗಾಲದಲ್ಲಿ ಕೆಲವರು ತುಂಬ ಟೈಟಾಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ತಾರೆ, ಟೈಟಾಗಿರೋ ಜೀನ್ಸು, ಟೈಟಾಗಿರೋ ಟೀ ಶರ್ಟು. ಆದಷ್ಟು ಸ್ವಲ್ಪ ಲೂಸ್ ಲೂಸಾಗಿ ನೋಡಿ, ನಂದು ಈ ಟೀ ಶರ್ಟ್ ಕೂಡ ತುಂಬ ಲೂಸ್ ಆಗಿದೆ. ಇದು ನಮ್ಮ ಬೋಂಡು ಅಕ್ಕಂದು ಈ ಟೀ ಶರ್ಟು. ಆ್ಯಕ್ಚುಲಿ ನಮ್ಮ ಬೋಂಡು ಸ್ವಲ್ಪ ಡುಮ್ ಡುಮ್ಮಕ್ಕಿದ್ರಲ್ಲ ಅವಳ ಟೀ ಶರ್ಟು.
ಈ ಥರ ಸ್ವಲ್ಪ ಲೂಸಾಗಿರೋ ಟೀ ಶರ್ಟು, ಲೂಸಾಗಿರೋ ಪ್ಯಾಂಟ್ಗಳನ್ನ ಈ ಟೈಮಲ್ಲಿ ಯೂಸ್ ಮಾಡಿ. ಆದಷ್ಟು ಟೈಟಾಗಿ ಬಿಗಿಯುವಂಥ ಬಟ್ಟೆಗಳನ್ನ ಬಿಡಿ. ಆದಷ್ಟು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡಿ. ಬೇಸಿಗೆಗಾಲದಲ್ಲಿ ಬೇರೆ ಬೇರೆ ಬಟ್ಟೆಗಳನ್ನ ಯೂಸ್ ಮಾಡೋಕೆ ಹೋಗ್ಬೇಡಿ. ಕಾಟನ್ ಬಟ್ಟೆ ತುಂಬ ಒಳ್ಳೆಯದು. ಈ ಟೈಮಲ್ಲಿ ಕಾಟನ್ ಬಟ್ಟೆಗಳನ್ನ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ನಿಮಗೇನಾದರೂ ಜಾಸ್ತಿ ನಿಮಗೆ ಬಾಡಿ ಎಲ್ಲೂ ಸ್ವೆಟ್ ಆಗ್ತಿಲ್ಲ, ಬರೀ ಅಂಡರ್ ಆರ್ಮ್ಸ್ ಜಾಸ್ತಿ ಇದಾಗ್ತದೆ ಅಂತಂದರೆ ಮೊದಲನೇದು ಕಾಟನ್ ಬಟ್ಟೆ ಯೂಸ್ ಮಾಡಿ. ಆ ನಂತರ ನೀವು ಆ ಬಿಸಿನೀರಿಗೆ, ಅಂದರೆ ನೀವು ಸ್ನಾನ ಮಾಡೋ ನೀರಿಗೆ ಬೇವಿನ ಸೊಪ್ಪು ನೀರನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ, ಅಲ್ಲ ಸ್ನಾನ ಮಾಡಿ. ಅಂದರೆ ಸ್ನಾನ ಮಾಡುವಾಗ ಉಗ್ಗು ಜಾಸ್ತಿ ಬಿಸಿ ಇರೋ ನೀರನ್ನ ಯೂಸ್ ಮಾಡೋಕೆ ಹೋಗ್ಬೇಡಿ, ಆದಷ್ಟು ಉಗುರು ಬೆಚ್ಚಗಿರೋ ನೀರನ್ನ ಯೂಸ್ ಮಾಡಿ. ನಾನು ಆಲ್ಮೋಸ್ಟು ನಿವ್ಯಾ ಯೂಸ್ ಮಾಡ್ತೀನಿ, ನಿವ್ಯಾ ರೋಲಾನು ಇದನ್ನು ಯೂಸ್ ಮಾಡ್ತೀನಿ ನಾನು ಅಂಡರ್ ಆರ್ಮ್ಸಿಗೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತಾ ಇಲ್ವಾ, ಆದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಬೆಳಗ್ಗೆ ಎದ್ದು ನಾನು ಸ್ನಾನ ಎಲ್ಲ ಮಾಡಿಕೊಂಡು ಬಾಡಿ ಎಲ್ಲ ಒರೆಸ್ಕೊಂಡ್ಮೇಲೆ ಅಂಡರ್ ಆರ್ಮ್ಸಿಗೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಡ್ರೆಸ್ ಹಾಕ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮಗೆ ಅಂಡರ್ ಆರ್ಮ್ಸ್ ಸ್ವೆಟ್ಟೇ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನು ಇದಕ್ಕೆ. ಇದರಲ್ಲಿ ನಿವ್ಯಾ ಅಂತ ಬರುತ್ತೆ, ರೆಕ್ಸೋನಾ ಅಂತ ಬರುತ್ತೆ, ಏನೇನೋ ಬರುತ್ತೆ. ಬಟ್ ಎಲ್ಲನೂ ಚೆನ್ನಾಗಿದೆ. ನಾನು ರೆಕ್ಸೋನಾನು ಯೂಸ್ ಮಾಡಿದ್ದೀನಿ, ಬಟ್ ನಿವ್ಯಾ ಚೆನ್ನಾಗಿದೆ, ಇದನ್ನು ನೀವು ಯೂಸ್ ಮಾಡಬಹುದು. ಆ ನಂತರ ಇದು ಬೇಸಿಗೆಗಾಲ ಆಗಿರೋದ್ರಿಂದ ಆದಷ್ಟು ಫುಲ್ ಸ್ಲೀವ್ಸ್ ಬಟ್ಟೆ ಹಾಕೊಳ್ಳೋಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಇಷ್ಟಾದರೂ ಸ್ಲೀವ್ಸ್ ಹಾಕ್ಕೊಂಡು ಮೇಂಟೈನ್ ಮಾಡಿ, ಇಲ್ಲ ಅಂತಂದರೆ ಫುಲ್ಲು ಸನ್ ಟ್ಯಾನ್ ಆಗುತ್ತೆ. ನಾನು ಸನ್ ಟ್ಯಾನ್ ಆಗಿರೋದಕ್ಕೆ ಒಂದು ಒಳ್ಳೆ ವೀಡಿಯೋ ಹಾಕಿದ್ದೀನಿ ಇದೇ ಪೇಜಲ್ಲಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಆದಷ್ಟು ನೀವು ಫುಲ್ ಸ್ಲೀವ್ಸ್ ಇರುವಂಥ ಬಟ್ಟೆಗಳನ್ನ, ಹೈ ನೆಕ್ ಇರುವಂಥ ಬಟ್ಟೆಗಳನ್ನ ಯೂಸ್ ಮಾಡಿ. ಕಾಟನ್ ಬಟ್ಟೆಗಳು ಸ್ವಲ್ಪ ಲೂಸ್ ಲೂಸ್ ಆಗಿರೋದನ್ನ ಇದು ಮಾಡಿ. ಈ ಸ್ಟೈಲು ಪ್ಯಾಷನ್ ಅಂತ ಅನ್ನೋದು ಅದು ವರ್ಷ ಪೂರ್ತಿ ಇರುತ್ತೆ. ಈ ಬೇಸಿಗೆಗಾಲದಲ್ಲಿ ಆದಷ್ಟು ಈ ಥರ ಬಟ್ಟೆಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಟ್ಯಾನು ಆಗಲ್ಲ ಬಾಡಿ, ಮತ್ತು ನಿಮ್ಮ ಬಾಡಿ ಇನ್ಫೆಕ್ಷನ್ನು ಆಗಲ್ಲ. ಕೆಲವರು ತುಂಬ ಟೈಟಾಗಿರೋ ಬಟ್ಟೆ ಹಾಕೊಂಡು ಆಫೀಸಿಗೆಲ್ಲ ಹೋಗ್ತಿರ್ತಾರೆ, ನಾನು ನೋಡಿದ್ದೀನಿ. ಬೇಸಿಗೆಗಾಲದಲ್ಲಿ ಬೆವರಿ ಏನೂ ಇರಲ್ಲ ಅವ್ರ ಬಾಡಿಲಿ, ಪಾಪ ಏನೂ ಪ್ರಾಬ್ಲಮ್ ಇರಲ್ಲ ಅವರಿಗೆ, ಸ್ಕಿನ್ ಇನ್ಫೆಕ್ಷನ್ ಅನ್ನೋದೇ ಇರಲ್ಲ. ಈ ಟೈಮಲ್ಲಿ ಅವರು ಟೈಟಾಗಿರೋ ಬಟ್ಟೆ ಹಾಕಿ ಬಾಡಿ ಹೆವಿ ಹೀಟ್ ಮಾಡಿಕೊಂಡು ಇಲ್ದಿರೋ ಇನ್ಫೆಕ್ಷನ್ಗಳೆಲ್ಲ ಬಂದ್ಬಿಡುತ್ತೆ ಬಾಡಿ ಮೇಲೆ. ಸೊ ಇದನ್ನು ಅವಾಯ್ಡ್ ಮಾಡಿ. ಅದ್ರ ಜೊತೆಗೆ ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಇನ್ನೊಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ, ಇದನ್ನು ನಮ್ಮನೇಲಿ ಫಾಲೋ ಮಾಡ್ತಾರೆ. ಬೆಳಗ್ಗೆ ಎದ್ದು ಟೀ ಕಾಫಿ ಕುಡಿಯೋರು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಹಾಲಿಗೆ ಒಂದಿಷ್ಟು ಒಂದು ನಾ ಒಂದು ಒಂದು ಹತ್ತು ಜೀರಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸಕ್ಕರೆ ಹಾಕೋಬೋದು ನೀವು. ಹಾಲು, ಸಕ್ಕರೆ, ಜೀರಿಗೆ ಸ್ವಲ್ಪ ಹಾಕ್ಬಿಟ್ಟು ಕುದಿಸ್ಕೊಂಡ್ಬಿಟ್ಟು ಕುಡೀರಿ. ಯಾಕೆಂದರೆ ಜೀರಿಗೆ ನಮ್ಮ ಬಾಡಿಗೆ ತಂಪು. ಈ ಥರ ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ನಮ್ಮಲ್ಲಿ ಇದನ್ನು ಫಾಲೋ ಮಾಡ್ತಿದ್ರೆ ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಹಾಗೆ ಇನ್ನು ಆಹಾರ ವಿಷಯಕ್ಕೆ ಬಂದಾಗ ಯಾವಾಗಲೂ ನನಗೆ ಮೆಸೇಜ್ ಮಾಡ್ತಾರೆ, ಮ್ಯಾಮ್ ನೀವೇನು ಆಹಾರ ಪದ್ಧತಿ ಮಾಡ್ತೀರಾ ಅಂತ. ನಿಜ ಹೇಳ್ಬೇಕಂದ್ರೆ ಬೆಂಗಳೂರಲ್ಲಿರೋರಿಗೆ ಆಹಾರ ಪದ್ಧತಿನ ಮಾಡೋದು ಭಾಳ ಕಷ್ಟ. ಆದರೆ ಬೆಂಗಳೂರಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಬೆಳೆದು ಇಲ್ಲೇ ಸ್ವಂತ ಮನೆ ಆ ಥರ ಎಲ್ಲ ಇದೆ ಅಂದರೆ ಓಕೆ. ಎಲ್ಲಿಂದ ನಾವು ಬಂದು ಬೆಂಗಳೂರಿಗೆ ಸೇರಿಕೊಂಡು ಬ್ಯಾಚುಲರ್ಸ್ ಆಗಿರೋರಿಗೆ ಭಾಳ ಕಷ್ಟ, ಅದೆಲ್ಲ ಆಗ್ದಿಲ್ದಿರೋ ಮಾತು. ನಾವು ನಮ್ಮ ಮನೇಲಿರುವಾಗ ಹೆಂಗೆ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡ್ಕೊಂಡು ಬಂದಿದ್ದ ತಕ್ಷಣವೇ ಅಮ್ಮ ಕೊಡ್ತಿದ್ದಿದ್ದು ಮೊಳಕೆ ಕಟ್ಟಿದ ಕಾಳುಗಳನ್ನ ಕೊಡೋರು. ಹೆಸರು ಕಾಳು, ಆಮೇಲೆ ಏನೇನೋ ಕಾಳುಗಳನ್ನ ನೆನೆ ಹಾಕಿ ಮೊಳಕೆ ಕಟ್ಟಿರೋರು, ಇಲ್ಲಾಂದರೆ ನೆನೆ ಹಾಕಿರೋ ಕಾಳು ಕೊಡೋರು, ತಿಂತಿದ್ವಿ. ಆಮೇಲೆ ಒಂದು ಒಳ್ಳೆ ಟೀ ಕೊಡೋರು ಅಮ್ಮ.
ಮುಂಚೆ ಚಳಿಗಾಲ ಮಳೆಗಾಲ ಎಲ್ಲ ಟೀ ಕುಡಿತಿದ್ವಿ, ಒಂದೊಂದು ದಿನ ಕಾಫಿ ಕುಡಿತಿದ್ವಿ. ನಮ್ಮ ನಮ್ಮದೇ ಕಾಫಿ ತೋಟ ಇರೋದ್ರಿಂದ ನಾವೇ ಪ್ಯೂರಾಗಿ ಕಾಫಿ ಪೌಡ್ರ್ ಮಾಡಿಸ್ಕೊಂಬಂದಿರ್ತೀವಿ, ಕಾಫಿ ಕುಡಿತಿದ್ವಿ. ಅದು ಬಿಟ್ಟು ಒಂದೊಂದು ಸತಿ ಹಾಲು ಕುಡಿತಿದ್ವಿ. ಅದಾದಮೇಲೆ ಒಳ್ಳೆ ತಿಂಡಿ, ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಪ್ರೋಟೀನ್ ಇರುವಂತಹ ಆಹಾರನ ತಿಂತಿದ್ವಿ. ಇಲ್ಲಿ ಬ್ಯಾಚುಲರ್ಸ್ ಆಗಿರೋದ್ರಿಂದ ನಾವೇ ಅಡುಗೆ ಮಾಡ್ಕೊಳ್ತೀವಿ ಅಂತಂದ್ರೂ ಟೊಮೊಟೊ, ಈರುಳ್ಳಿ, ಖಾರ ಪುಡಿ, ಉಪ್ಪಿದ್ರೆ ಸಾಕು, ಅಡುಗೆ ರೆಡಿ ಆಗೋಗುತ್ತೆ. ಅಲ್ಲಿ ಹಂಗಲ್ಲ, ಎಲ್ಲ ಥರ ತರಕಾರಿಗಳಿರಬೇಕು. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಏನೇ ಬೈ ಮಾಡ್ತೀವಿ ಅಂತಂತಂದ್ರೂ ಯಾವುದೇ ಒಂದು ತರಕಾರಿ ಅದು ಹೊರಗಡೆಯಿಂದ ಬರುವಂಥದ್ದು. ನಮ್ಮಲ್ಲಿ ಅಂತಂದರೆ ನಮ್ಮ ತೋಟದಲ್ಲಿರುವಂತಹ ಸೊಪ್ಪು ತರಕಾರಿಗಳನ್ನ ಹಾಕಿ ಅಡುಗೆ ಮಾಡ್ತೀವಿ. ಇನ್ನು ಹೊರಗಡೆ ಔಟ್ಡೋರ್ ಹೋಗ್ತಿದ್ದೀವಿ, ಎಲ್ಲರೂ ಆಚೆ ಕಡೆ ಸುತ್ತಕ್ಕೆ ಹೋಗ್ತಿದ್ದೀವಿ ಅಂತಂದಾಗ ಎಲ್ಲರ ಕಣ್ಣಿಗೂ ಕಾಣೋದು ಈ ಪೆಪ್ಸಿ, ಈ ಸೆವೆನ್ ಅಪ್ಪು, ಮಿರಿಂಡಾ, ಕೋಲ್ಡ್ ಆಗಿರೋದು ಈ ಥರದ್ದು. ಇದನ್ನು ಅವಾಯ್ಡ್ ಮಾಡಿ. ಆ ಥರ ತಂಪಾದ ಪಾನೀಯಗಳನ್ನೆಲ್ಲ ಅವಾಯ್ಡ್ ಮಾಡಿ. ಆದಷ್ಟು ಈ ಟೈಮಲ್ಲಿ ಮಜ್ಜಿಗೆ, ಎಳ್ನೀರು, ರಾಗಿ ಅಂಬಲಿ, ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡೀರಿ. ಅದ್ರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ಹಾಗೆ ಬಾಡಿಗೆ ತುಂಬಾ ತಂಪು, ತುಂಬಾ ಒಳ್ಳೆಯದು. ನಿಮ್ಗೆ ಏನಾದ್ರು ಜ್ಯೂಸೇ ಕುಡಿಬೇಕು, ಫ್ರೂಟ್ ಜ್ಯೂಸ್ ಅಂತ ಅನ್ಸಿದ್ರೆ ನೀವು ಕರ್ಬೂಜ ಕುಡೀರಿ. ಹೋಗ್ಬಿಟ್ಟು ಕರ್ಬೂಜ ಅಂತ ಕೇಳಿ, ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಕರ್ಬೂಜ ಅಂತ ಕೇಳಿದ್ರೆ ಕರ್ಬೂಜ ಜ್ಯೂಸ್ ಕುಡಿತಾರೆ. ಯಾಕೆಂದರೆ ಇದು ನನ್ನ ತಂಗಿ ಫೇವ್ರೆಟ್ ಜ್ಯೂಸ್, ಯಾವಾಗಲೂ ಅದನ್ನೇ ಕುಡಿಯೋದು. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಿದ್ದೆ, ತುಂಬ ಒಳ್ಳೆಯದು ಬಾಡಿಗೆ, ತಂಪು ಕೂಡ. ಕರ್ಬೂಜ ತುಂಬಾ ಒಳ್ಳೆಯದು. ಹಾಗೆಯೇ ಎಳ್ನೀರು ಕುಡೀರಿ ನೀವು, ಎಳ್ನೀರು ಬಾಡಿಗೆ ತುಂಬ ಒಳ್ಳೆಯದು. ಹಾಗೆಯೇ ಮಜ್ಜಿಗೆ, ರಾಗಿ ಅಂಬಲಿ ಇದನ್ನೆಲ್ಲ ಕುಡಿತಾ ಬಂದರೆ ಒಳ್ಳೆಯದು ನಿಮಗೆ. ರಾಗಿ ಮುದ್ದೆ ಇದು ಕೂಡ ತುಂಬ ಒಳ್ಳೆಯದು. ಈ ಕರ್ಬೂಜ ಎಲ್ಲ ಸ್ಕಿನ್ನಿಗೆ ಮತ್ತು ಹೇರಿಗೆ ಭಾಳನೇ ಒಳ್ಳೆಯದು. ಹಾಗೆಯೇ ಮಜ್ಜಿಗೆ ಮಜ್ಜಿಗೆ ಜಾಸ್ತಿ ಕುಡೀರಿ ನೀವು. ಎಲ್ಲಿ ಅಂತಂತಂದರೆ ಈಗ ಎಲ್ಲ ಕಡೆ ರೋಡ್ ಸೈಡಲ್ಲಿ ಹತ್ತು ರೂಪಾಯಿ ಮಜ್ಜಿಗೆ, ಇಪ್ಪತ್ತು ರೂಪಾಯಿ ಅಂಬಲಿ ಮಾರ್ತಿರ್ತಾರೆ. ಇಲ್ಲಾಂದರೆ ಹತ್ತು ರೂಪಾಯಿ ಮಜ್ಜಿಗೆ, ಹತ್ತು ರೂಪಾಯಿ ಅಂಬಲಿ ಈ ಥರ ಮಾರ್ತಿರ್ತಾರೆ. ನೀವು ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಮಜ್ಜಿಗೆ ಸಿಕ್ಕುತ್ತೆ ನಿಮಗೆ. ಈ ಮಂತ್ರಿ ಸ್ಕ್ವೇರ್ ಹತ್ರನೇ ಒಂದು ಒಳ್ಳೆ ಮಜ್ಜಿಗೆ ಸಿಕ್ಕುತ್ತೆ, ಹತ್ತು ರೂಪಾಯಿ ಕೊಟ್ಟರೆ ಸೂಪರಾಗಿರುತ್ತೆ ಮಜ್ಜಿಗೆ. ಈ ಥರ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಆದಷ್ಟು ಜಾಸ್ತಿ ಅಂದರೆ ಜಾಸ್ತಿ ನೀರು ಕುಡೀರಿ ಈ ಟೈಮಲ್ಲಿ. ಕೆಲವ್ರು ನೀರೇ ಕುಡಿಯಲ್ಲ, ನನ್ನ ಥರ ನಾನು ಅಷ್ಟೇ, ನಾನು ಜಾಸ್ತಿ ನೀರು ಕುಡಿಯಲ್ಲ, ಅದೇ ನನಗೆ ಹಿಂಸೆ ಅನ್ನಿಸ್ತಿರುತ್ತೆ. ನೀವು ಎಷ್ಟು ಜಾಸ್ತಿ ನೀರು ಕುಡಿತೀರೋ ಅಷ್ಟು ಬೇಗ ನಿಮ್ಮ ಆಹಾರ ಕೂಡ ಜೀರ್ಣ ಆಗುತ್ತೆ. ನೀವು ಅಷ್ಟೇ ನೀಟಾಗಿ ನಿಮ್ಮ ಹೊಟ್ಟೆನೂ ಕ್ಲೀನಾಗಿರುತ್ತೆ, ನಿಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ನಿಮ್ಮ ಹೇರು ಚೆನ್ನಾಗಿರುತ್ತೆ. ಇಷ್ಟನ್ನೆಲ್ಲ ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಎಲ್ಲೇ ಹೊರಗಡೆ ಹೋಗ್ಬೇಕಂದ್ರೆ ಒಂದು ಒಳ್ಳೆ ಸನ್ಸ್ಕ್ರೀಮ್ನ ಯೂಸ್ ಮಾಡಿ. ನನಗೆ ಗೊತ್ತಿದ್ದಂಗೆ ನಾನು ಇಲ್ಲಿವರೆಗೂ ಸನ್ಸ್ಕ್ರೀಮ್ನೆಲ್ಲ ಯೂಸ್ ಮಾಡಿ ನನಗೆ ಅಭ್ಯಾಸನೇ ಇಲ್ಲ. ಯಾವುದು ಒಳ್ಳೆ ಸನ್ಸ್ಕ್ರೀಮ್ ಹೇಳಿ ಮ್ಯಾಮ್ ಅಂತ ಕೇಳಿದ್ರೆ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾವುದು ಬಾಡಿ ಲೋಷನ್ ಸಿಗುತ್ತೆ ನಾನು ಅದನ್ನು ಅಪ್ಲೈ ಮಾಡ್ಕೊಳ್ತೀನಿ, ಹೋಗ್ತೀನಿ ಅಷ್ಟೇ. ಹಾಗೆ ಫೇಸಿಗೆ ಜಾನ್ಸನ್ಸ್ ಬೇಬಿ ಕ್ರೀಮ್, ಅದೆಲ್ಲರಿಗೂ ಗೊತ್ತು, ಬ್ಲೂ ಕಲರ್ ಕ್ರೀಮ್ನ ಯೂಸ್ ಮಾಡ್ತೀನಿ ಅಷ್ಟೇ, ಇನ್ನೇನು ಯೂಸ್ ಮಾಡಲ್ಲ ನಾನು. ಜಾನ್ಸನ್ಸ್ ಬೇಬಿ ಕ್ರೀಮ್ನ ಫೇಸಿಗೆ ಅಪ್ಲೈ ಮಾಡ್ತೀನಿ, ಜಾಸ್ತಿ ಉಳಿದು ಅದನ್ನೇ ಕೈಗೆ ಹಚ್ಕೊಂಡು ಹೋಗ್ತಾ ಇರ್ತೀನಿ. ಅದು ಬಿಟ್ಟರೆ ಯಾವ್ದಾದ್ರು ಒಳ್ಳೆ ಯಾವುದಾದ್ರೂ ಬಾಡಿ ಲೋಷನ್ ಯಾವ್ದಿರುತ್ತೋ, ಫ್ರೆಂಡ್ಸಿಂದ ಯಾವ್ದಿರುತ್ತೋ ಅವ್ರದ್ದು ಹಚ್ಕೊತಿರ್ತೀನಿ, ಹೋಗ್ತಿರ್ತೀನಿ ಅಷ್ಟೇ. ಅದು ಬಿಟ್ಟು ಇನ್ನೇನು ಯೂಸ್ ಮಾಡಲ್ಲ. ಇಷ್ಟೆಲ್ಲ ಮಾಡಿದ್ರೆ ಸಾಕು ಬೇಸಿಗೆಗಾಲದಲ್ಲಿ, ಅತಿಯಾಗಿ ಏನು ಮಾಡೋದು ಬೇಡ, ಇಷ್ಟು ಮಾಡಿದ್ರೆ ಸಾಕು, ಇನ್ನೇನು ಜಾಸ್ತಿ ಏನು ಮಾಡೋದು ಬೇಡ ನೀವು.
ಜಾಸ್ತಿ ನೀರು ಕುಡೀರಿ, ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡಿ, ಹಾಗೆಯೇ ಒಳ್ಳೆ ಸನ್ಸ್ಕ್ರೀನ್ ಯೂಸ್ ಮಾಡಿ ನಿಮಗೆ ಗೊತ್ತಿದ್ದರೆ, ಇಲ್ಲಾಂದರೆ ಯಾರನ್ನಾರು ಕೇಳಿ ತಿಳ್ಕೊಳ್ಳಿ. ಹಾಗೆ ಆದಷ್ಟು ಬೆಳಗ್ಗೆ ಸಂಜೆ ಎರಡು ಟೈಮ್ ಸ್ನಾನ ಮಾಡಿ, ಇಲ್ಲ ಒನ್ ಟೈಮ್ ಅಂತೂ ಸ್ನಾನ ಮಾಡಿ. ಅಂಬ್ಲಿ, ಮಜ್ಜಿಗೆ, ಕರ್ಬೂಜ ಹಣ್ಣಿನ ಜ್ಯೂಸು ಇದನ್ನೆಲ್ಲ ಜಾಸ್ತಿ ಕುಡೀರಿ, ಚೆನ್ನಾಗಿರುತ್ತೆ ನಿಮ್ಮ ಬಾಡಿ. ಹಾಗೆ ಜಾಸ್ತಿ ನೀರು ಕುಡೀರಿ. ವಾಶ್ರೂಮಿಗೆ ಜಾಸ್ತಿ ಎದ್ದೋಗ್ಬೇಕಲ್ಲ ಅಂತ ನಂತರ ಸೋಂಬೇರಿತನದಿಂದ ನೀರು ಜಾಸ್ತಿ ಕುಡಿದಲ್ಲೇ ಇರಬೇಡಿ. ನೀವು ಅತಿ ಹೆಚ್ಚು ನೀರು ಜಾಸ್ತಿ ನೀರು ಕುಡಿದಷ್ಟು ನಿಮ್ಮ ಬಾಡಿ, ನಿಮ್ಮ ಸ್ಕಿನ್ನು, ನಿಮ್ಮ ಹೆಲ್ತು ಎಲ್ಲನೂ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ತುಂಬ ಅಂಡರ್ ಆರ್ಮ್ಸ್ ಏನಾದ್ರು ಸ್ಮೆಲ್ ಬರ್ತಿರೋದಿದ್ರೆ ಅದನ್ನು ನಿವ್ಯ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನಿಮಗೆ. ಇಷ್ಟು ಮಾಡಿದರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನೀವು ಇನ್ನೂ ಅತಿಯಾಗಿ ಏನು ಮಾಡೋದು ಬೇಡ, ಇಷ್ಟೆಲ್ಲ ಮಾಡ್ತಾ ಬನ್ನಿ. ಬೇಸಿಗೆಗಾಲದಲ್ಲಿ ನಿಮ್ಮ ಸ್ಕಿನ್ನು, ಹೇರು, ಹಾಗೆ ನಿಮ್ಮ ಬಾಡಿ ಎಲ್ಲನೂ ಚೆನ್ನಾಗಿರುತ್ತೆ. ಹಾಗೆ ಈ ಟೈಮಲ್ಲಿ ಹೇರ್ ತುಂಬ ಡ್ರೈ ಆಗ್ತಿರುತ್ತೆ, ಅದನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಟೂ ಡೇಸಿಗೆ ಒಂದ್ಸಲ, ತ್ರೀ ಡೇಸಿಗೆ ಒಂದ್ಸಲ ಹೇರ್ ಆಯಿಲ್ನ ಕ್ಲೀನಾಗಿ ಅಪ್ಲೈ ಮಾಡಿ. ಬುಡಕ್ಕೆಲ್ಲ ನೀವು ಅಪ್ಲೈ ಮಾಡ್ತಾ ಇದ್ರಷ್ಟು ಡ್ರೈ ಆಗ್ತಾ ಇರುತ್ತೆ ಹೇರ್ ಆಯಿಲು. ಬೇಕಾದ್ರೆ ಈ ಟೈಮಲ್ಲಿ ಅಬ್ಸರ್ವ್ ಮಾಡಿ. ಸೊ ಹೇರ್ ಆಯಿಲ್ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡಿ. ಟೂ ಡೇಸಿಗೆ ಒಂದ್ಸಲ, ತ್ರೀ ಡೇಸಿಗೆ ಒಂದ್ಸಲ ಹೇರ್ ಆಯಿಲ್ ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಇದು ಕೂಡ ಚೆನ್ನಾಗಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ Priya Anchor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye, love you all.